ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಎನ್ಎಸಿಗೆ, ಎನ್ಎಸಿಗೆ, ಎನ್ಎಸಿಗೆ.
ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಎನ್ಎಸಿಗೆ, ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ.
ನಾವು ರಾಷ್ಟ್ರೀಯ ಸಂಘರ್ಷ ಸಮಿತಿಯಿಂದ EPS 95 ಪಿಂಚಣಿದಾರರಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಸುಮಾರು 10-12 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ನಮಗೆ ಮಾತುಕತೆಗೆ ಕರೆದು ಮಾತಾಡಿ ನಿಮ್ಮ ಬೇಡಿಕೆ ಈಡೇರಿಸುತ್ತೇವೆ, ಯುದ್ಧೋಪಾದಿಯಲ್ಲಿ ನಾವು ನಿಮ್ಮ ಕೆಲಸ ಮಾಡುತ್ತಿದ್ದೇವೆ, ಬೇಗನೆ ಈಡೇರಿಸುತ್ತೇವೆ ಅಂತ ಹೇಳ್ತಾ ವರ್ಷಗಟ್ಟಲೆ ನಮ್ಮನ್ನು ಸತಾಯಿಸುತ್ತಿದ್ದಾರೆ. ನಾವೆಲ್ಲ ಹೋರಾಟ ಮಾಡ್ತಾ 70 ವಯಸ್ಸಿಗೆ ತಲುಪಿದ್ದೇವೆ ಈಗಾಗಲೇ. ಕೆಲವರು 80, 85 ವಯಸ್ಸಿಗೆ ತಲುಪಿದ್ದಾರೆ. ನಾವು ಇನ್ನೆಷ್ಟು ದಿವಸ ಬದುಕೋದು? ನಮ್ಮ ಬೇಡಿಕೆ ಈಡೇರಿಸಿದ್ರೆ ಶಾಂತಿಯಿಂದ ನಾವು ನಮ್ಮ ಸಾವನ್ನು ಕಾಣಬಹುದು. ಆದ್ರೆ ಇವತ್ತಿನ ದಿವಸ ಈ ಕೇಂದ್ರ ಸರ್ಕಾರ ಯಾವ್ದ್ಯಾವುದಕ್ಕೋ ಯೋಜನೆಗಳನ್ನು ಮಾಡ್ತಾರೆ, ಯಾವ್ದ್ಯಾವುದಕ್ಕೋ ಬಿಟ್ಟಿ ಹಣವನ್ನು ಕೊಡ್ತಾರೆ. ರಾಜ್ಯ ಸರ್ಕಾರ ಬಿಟ್ಟಿ ಹಣವನ್ನು ಕೊಡ್ತದೆ, ಕೇಂದ್ರ ಸರ್ಕಾರ ಬಿಟ್ಟಿ ಹಣವನ್ನು ಕೊಡ್ತದೆ. ಆದ್ರೆ ನಾವು 30-35 ವರ್ಷ ಪೂರ್ತಿ ಸರ್ವಿಸ್ ಮಾಡಿ ನಮ್ಮ ಸಂಬಳದಲ್ಲಿ ವಂತಿಗೆಯಾಗಿ ಕೊಟ್ಟು 30-35 ವರ್ಷದ ಹಣವನ್ನು ಕೂಡಿಟ್ಟುಕೊಂಡು ಅದರಿಂದ ನಮಗೆ ಕೊಡುವ ಪೆನ್ಷನ್ ಕೇವಲ 500ರಿಂದ 2,500 ಮಾತ್ರ. ಇಂಥ ಪಿಂಚಣಿ ಇವತ್ತಿನ ದಿನಮಾನಗಳಲ್ಲಿ ಯಾವ ರೀತಿ ಜೀವನ ಮಾಡಬೇಕು ವೃದ್ಧರು? ಆಮೇಲೆ ಈ ಪಿಂಚಣಿ ಹೋರಾಟದ್ದು ಕೋರ್ಟಿಗೆ ಹಾಕಿತ್ತು. ಸುಪ್ರೀಂ ಕೋರ್ಟು 4-11-2022ರೊಳಗನೆ ಜಜ್ಮೆಂಟ್ ಕೊಟ್ಟದ. ಆ ಜಜ್ಮೆಂಟ್ ಪ್ರಕಾರ ಹೈಯರ್ ಪೆನ್ಷನ್ ಅಂತ ಹೇಳಿ ಎಲ್ಲರಿಗೂ ಬೇಡಿಕೆ ಪತ್ರ ಕೊಟ್ಟು ಆ ಬೇಡಿಕೆ ಪತ್ರದಿಂದ ನಮಗೆ ಹೆಚ್ಚುವರಿ ಪೆನ್ಷನ್ ಅನ್ನ ಮಂಜೂರು ಮಾಡಬೇಕಾಗಿತ್ತು. ಆ EPFOದವರು ಸಹಿತ ಸರಿಯಾದ ಮಾಹಿತಿ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳಿ ನಮಗೆ ಪೆನ್ಷನ್ ಇವತ್ತಿನವರೆಗೂ ಮಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸಿ EPFO ಹಿಂಗೆ ಮಾಡ್ತಾ ಅದ. ಅದ್ರ ಸಲುವಾಗಿ ನಾವು EPFOಗೆ ಧಿಕ್ಕಾರ ಹೇಳ್ತೇವೆ. ವೃದ್ಧರನ್ನ ಈ ರೀತಿ ಸತಾಯಿಸೋದು ಒಳ್ಳೆ ಕೆಲಸ ಅಲ್ಲ, ಇದು ಬಹಳ ದುರದೃಷ್ಟಕರ ಇದು ಅಂತೇಳಿ ನಾವೆಲ್ಲರೂ ಇವತ್ತಿನ ದಿವಸ ಹೇಳ್ತೇವೆ.
ನಿಮ್ಮ ಹೆಸರು ಸರ್?
ಆಮೇಲೆ ಇಲ್ಲ, ಇನ್ನ ಇವತ್ತಿನ ದಿವಸ ನಾವು ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಂತ ಹೇಳಿ ಆಲ್ ಓವರ್ ಇಂಡಿಯಾ ನಾವು ಸಂಘಟನೆ ಮಾಡ್ಕೊಂಡಿದ್ದೆವು. ಅದಕ್ಕೆ ಅಧ್ಯಕ್ಷರು ಕಮಾಂಡರ್ ಅಶೋಕ್ ರಾವುತ್ ಅಂತದಾರೆ. ಆಮೇಲೆ ನಮ್ಮ Karnataka ರಾಜ್ಯದಲ್ಲಿನೂ ನಾವು ಈ NSCಯನ್ನು ಮಾಡ್ಕೊಂಡಿದ್ದೆವು. ನಮ್ಮಲ್ಲಿ Karnataka ದಲ್ಲಿ ರಮಾಕಾಂತ್ ನರಗುಂದ್ ಅಂತ ಹೇಳಿ ಅವರು ನೇತೃತ್ವ ವಹಿಸಿದ್ದಾರೆ ಮತ್ತು ಅವರು ರಾಷ್ಟ್ರೀಯ ಇವರದಾರ, ಜಂಟಿ ರಾಷ್ಟ್ರೀಯ ಸಂಚಾಲಕರದಾರ ಅವರು. ಆಮೇಲೆ ನಮ್ಮ ಈ ದೇಶದ 27 ರಾಜ್ಯಗಳಲ್ಲಿ ಈಗಾಗಲೇ ನಾವು ಈ ಸಂಘಟನೆಯನ್ನು ಮಾಡ್ಕೊಂಡಿದ್ದೆವು. 4 ಟೆರಿಟರಿಗಳಲ್ಲಿಯೂ ಮಾಡಿದೆವು. ಇಷ್ಟೊಂದು ಉಗ್ರ ಹೋರಾಟ ಪ್ರತಿ ತಿಂಗಳು ಎಲ್ಲ ಕಡೆ ಇಡೀ ದೇಶದ ತುಂಬ ಹೋರಾಟ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರ ಆಗ ಮಾಡ್ತೇವೆ, ಇನ್ನೊಂದು ಸಲ ಮಾಡ್ತೇವೆ, ಇನ್ನೊಂದು ಸಲ ಮಾಡ್ತೇವೆ ಅಂತ ಹೇಳ್ತಾರೆ. ಮತ್ತು ಮೋದಿ ಸನ್ಮಾನ್ಯ ಪ್ರಧಾನಿ ಮೋದಿ ಅವ್ರಿಗೇ ನಮ್ಮ ನೇತಾರರು ಈ 2-3 ವರ್ಷದಿಂದನೇ 2 ಸಲ 3 ಸಲ ಭೇಟಿಯಾಗಿ ಈ ಮಾತುಕತೆ ಮಾಡಿದಾರೆ. ಇಲ್ಲ ನಿಮ್ದು ಜಿನೈನ್ ಅದ, ನಾವು ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು ಇವತ್ತಿನ ತನ ನಮ್ಮ ಕೆಲಸ ಆಗ್ತಾ ಇಲ್ಲ. ಇದಕ್ಕೇನೋ ಆಡಳಿತ ವ್ಯವಸ್ಥೆ ನಮಗ ತೊಂದರೆ ಕೊಡ್ತಾ ಅದ, ಆಡಳಿತ ವ್ಯವಸ್ಥೆಯಿಂದನೇ ನಮಗೀಗ ಅನ್ಯಾಯ ಆಗ್ತಾ ಅದ ಅಂಥೇಳಿ ನಾವು ಅದನ್ನು ಧಿಕ್ಕರಿಸ್ತೇವೆ. ನಮಗ 7,500 ಕನಿಷ್ಠ ಪಿಂಚಣಿ ಮಾಡಬೇಕು. ಆಮೇಲೆ ಪ್ಲಸ್ DA ಕೊಡ್ಬೇಕು ಅದಕ್ಕೆ. ಆಮೇಲೆ ನಮ್ಮ ವಿಧವೆಯರಿಗೆ ಅಂದ್ರೆ ನಾವು ನಮ್ಮ ತಿರ್ಕೊಂಡ್ಮೇಲೆ ನಮ್ಮ ಹೆಂಡತಿಗೆ ಏನು ಪೆನ್ಷನ್ ಕೊಡ್ತಾರ ಅದು ಅರ್ಧ ಕೊಡ್ತಾರ. ಅದು ಅರ್ಧ ಕೊಡೋದು ನ್ಯಾಯಯುತವಲ್ಲ. ನಮ್ಮ ಹಣದಿಂದ ನಮಗೆ ಪೆನ್ಷನ್ ಕೊಡುವಂಥದ್ರೊಳಗೆ ಅರ್ಧ ಪೆನ್ಷನ್ ವ್ಯವಹಾರ ಎಲ್ಲಿದ್ದು ಬರ್ತದೆ? EPFO ನಮಗೆ ಮೋಸ ಮಾಡ್ಯದ ಅಂತೇಳಿ ನಾವು ಹೇಳ್ತೇವೆ. ಅದಕ್ಕಾಗಿ ವಿಧವೆಯರಿಗೆ 100% ಪೆನ್ಷನ್ ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ ಅವ್ರಿಗೆ. ಆಮೇಲೆ ಅಸಂಘಟಿತ ಕಾರ್ಮಿಕರು ಅದಾರ, ಅವ್ರಿಗೆ 5,000 ರೂಪಾಯಿ ಕನಿಷ್ಠ ಪಿಂಚಣಿ ಅವರಿಗೂ ಕೊಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮಗೆ ಮೆಡಿಕಲ್ ಫೆಸಿಲಿಟಿ ಏನೂ ಇಲ್ಲ, ನಮಗೆ ಮೆಡಿಕಲ್ ಫೆಸಿಲಿಟಿನೂ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತೇವೆ. ಈಗಾಗಲೇ 70 ವಯಸ್ಸು ಮೇಲ್ಪಟ್ಟವರಿಗೆಲ್ಲ ಕೊಡ್ತಾ ಇದ್ದಾರೆ. ಅದನ್ನು ನಮಗೆ LPS ಪಿಂಚಣಿದಾರರಿಗೆ 60 ವಯಸ್ಸು ರಿಟೈರ್ಡ್ ಆದ ಕೂಡಲೇ ಮಾಡ್ರಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಬೇಡಿಕೆ ಇಷ್ಟು ದಿವಸದಿಂದ ನಾವು ಹೋರಾಟ ಮಾಡಿದ್ರು ನಮಗೆ ಸರ್ಕಾರ ಸರಿಯಾಗಿ ಸ್ಪಂದಿಸದೇ ಇರೋದಕ್ಕೆ ನಾಳೆ ನಾವು ಅಕ್ಟೋಬರ್ 11ನೇ ತಾರೀಕಿಗೆ ಮತ್ತು 12ನೇ ತಾರೀಕಿಗೆ ಬೆಂಗಳೂರಲ್ಲಿ CBT meeting ನಡೀತದೆ. CBT ಅಂದರೆ Central Board of Trust EPFOದವ್ರದ್ದು, ಅವರೇ ಪರಮಾಧಿಕಾರ ಉಳ್ಳವರು. ಅವರು ಸೂಕ್ತ ನಿರ್ಧಾರವನ್ನು ತಗೋಬೇಕು, ನಮಗೆ ಕನಿಷ್ಠ ಪಿಂಚಣಿಯನ್ನು ಹೆಚ್ಚು ಮಾಡಬೇಕು ಅಂಥೇಳಿ ನಾವು ಅವ್ರಿಗೆ ಕೇಳ್ಕೊಂಡಿದ್ದೆವು. ಇದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೆವು. 11, 12ನೇ ತಾರೀಕಿಗೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು ಬೃಹತ್ ದಕ್ಷಿಣ ಭಾರತ EPS 95 ಪಿಂಚಣಿದಾರರ ಹೋರಾಟವನ್ನು ಇಟ್ಕೊಂಡಿದ್ದೇವೆ, ಅಲ್ಲಿ ಧರಣಿಯನ್ನು ಇಟ್ಕೊಂಡಿದ್ದೆವು. ಅದಕ್ಕೆ ನಾವು ಎಲ್ಲ ಜಿಲ್ಲಾಧಿಕಾರಿಯವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಕೇಂದ್ರ ಕಾರ್ಮಿಕ ಮಂತ್ರಿ ಮನ್ಸುಖ್ ಮಾಂಡವಿ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೆವು. ಅದಕ್ಕೆ ಇದನ್ನು ಎಲ್ಲರೂ ನಮಗೆ ಸಹಕಾರ ನೀಡಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ವಿನಂತಿ ಮಾಡ್ಕೋತೇವೆ ಎಲ್ಲರೂ.
ನಿಮ್ಮ ಹೆಸರು ಹೇಳಿ.
ವೀರ್ ಕುಮಾರ್ ಗಡಾದ, ನಾನು Karnataka NAC ಕಾರ್ಯಾಧ್ಯಕ್ಷ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ.
ಮಳೆಯಾಗ ಬಂದ್ಬಿಟ್ರಲ್ರಿ.
ನಾವು 70 ವಯಸ್ಸಿಗೆ ಬಂದೇವ್ರಿ. ಈಗ 10 ವರ್ಷ ಆಯ್ತು. ಮೋದಿ ಅವರೇ, ನಾನು ನಿಮ್ ಬೆನ್ನು ಚಪ್ಪರಿಸಿ ನಮ್ಮ ಲೀಡರ್ಗೆ ಹೇಳ್ಯಾರ, ನಿಮ್ ಕೇಸ್ ಡಿನೈನ್ ಅದ ಮಾಡಿಕೊಡ್ತೇವಂತೆ. ಅವ್ರು ಕಳ್ಳು ಹೃದಯ ಆಗ್ತಾ ಇದಾರೆ, ನಮ್ದು ಕೆಲಸ ಮಾಡ್ತಾ ಇಲ್ಲ ಇವತ್ತಿನವರೆಗೆ. ಅದಕ್ಕೆ ತಾವು ನಮ್ಗೆಲ್ಲರಿಗೂ 2000ದಿಂದ 500ದಿಂದ 4000, ಇವತ್ತು ರಿಟೈರ್ಡ್ ಆಗೋರಿಗೆ 4000 ಅಷ್ಟೇ ಪೆನ್ಷನ್ ರೀ. ನಾವು ಕಾಂಟ್ರಿಬ್ಯೂಷನ್ ಮಾಡೇವ್ರಿ. ಸರ್ಕಾರಗಳ ಬಿಟ್ಟಿ ಏನ ಕೊಡ್ತಾ ಇದ್ದಾರೆ 2000, 3000, 4000. ನಮಗ ದುಡಿದು ನಾವೇನ್ ಸೇವೆ ಸಲ್ಲಿಸಿಲ್ವಾ? ಪಿಂಚಣಿದಾರ ಇವರು MLA MP ಆದವ್ರಿಗೆ 5-5 ಲಕ್ಷ 6-6 ಲಕ್ಷ ಪೆನ್ಷನ್ ಅದ ರೀ. ಅವ್ರ ಕಾಂಟ್ರಿಬ್ಯೂಷನ್ ಇಲ್ಲ, ಅವ್ರು ದೇಶ ಸೇವೆ ಮಾಡ್ತೀನಿ ಅಂತ ಹೇಳ್ಕೊತಾರೆ. ನಾವು ದೇಶವನ್ನೇ ಕಟ್ಟಿದೆವು ಕಾರ್ಮಿಕರು, ನಮಗೇನೂ ಇಲ್ಲ.
ಅಲ್ಲ, ನಮ್ಮ ದುಡ್ಡೇ ಅಲ್ಲಿ ಆದ್ರಿ, ನಮ್ಮ ದುಡ್ಡೇ ನಾವು ಪೆನ್ಷನ್ ಕೊಡ್ತಾರೆ.
ಅದಕ್ಕ ನಮ್ಮ ದುಡ್ಡಿನಿಂದೇ ಕೊಡ್ಬೇಕಾಗತ್ತೆ, ನಮ್ಮ ದುಡ್ಡಿನಿಂದಾನೇ ಪೆನ್ಷನ್ ಕೊಡ್ಬೇಕು ಅವರು. ಬೇರೆ ಅವ್ರೇನ್ ಸರ್ಕಾರ ಅನುದಾನ ಕೊಡೋ ಅವಶ್ಯಕತೆ ಇಲ್ಲ.
ನಾವೆಲ್ಲ ಈ ರೀಜನಲ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಸೆಕ್ರೆಟರಿ ಅವರೆಲ್ಲ EPS 95 national agitation committee ಮನವಿ ಪತ್ರ ಕೊಡಿದ ನಮ್ಮ
Thank you sir, thank you sir. ಇದು ಅಂತ ತಗೋರಿ ಸರ್, ಅದ್ರ ರೆಫರೆನ್ಸ್ಗೆ ಇದು ಅಂತ ತಗೋರಿ. ಅಂದ್ರೆ ನಿಮಗೆ ನೋಡ್ಲಿಕ್ಕೆ ಆಗ್ತದೆ, ಅದ್ರೊಳಗೆ ಎಲ್ಲ ಡೀಟೇಲ್ಸ್ ಅದ ರೀ, ನೋಡ್ಕೊಂಡು ನಮಗೆ ಮಾನ್ಯ. Thank you sir. ಅಲ್ಲಿ ಮಾಡಿಸ್ಕೊಳ್ಳಿ.
ಸರ್, ನೀವು ಮಳೆಯನ್ನು ಲೆಕ್ಕಿಸದೆ ಯಾಕಂದ್ರೆ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ, ಯಾಕಂತ ಕೇಳ್ಬೋದಾ?
ಯಾಕಂತಂದ್ರೆ ನಾವು 35-40 ವರ್ಷ ಖಾಸಗಿ ಸಂಸ್ಥೆಯಲ್ಲಿ ಸೇವೆ ಮಾಡಿ ನಾವು ದುಡಿಯುವಾಗ ಸರ್ಕಾರಕ್ಕೆ ಜಮಾ ಮಾಡಿ ನಮಗೆ ಬರ್ತಕ್ಕಂಥ ಪಿಂಚಣಿಯನ್ನು ಲೆಕ್ಕಿಸದೆ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಹೀಗಾಗಿ ಅನ್ಯಾಯದ ಹೋರಾಟ ನಿಮಿತ್ತ ನಾವು ಇಂದು ಮಳೆ ಲೆಕ್ಕಿಸದೆ ನಮ್ಮ ವಯ ವೃದ್ಧದಲ್ಲೂ ಸಹಿತ ನಾವು ಪಿಂಚಣಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಅದು ಯಶಸ್ವಿ ಆಗಲಿ ಅಂತಂದು ನಮ್ಮೆಲ್ಲ ಪಿಂಚಣಿದಾರರು ತಮ್ಮೆಲ್ಲ ಕಷ್ಟಗಳನ್ನು ಬಿಟ್ಟು ಈ ಮಳೆ ಸಮೇತ, ಮಳೆ ಇದ್ರೂ ಸಹಿತ ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂತಂದ್ರೆ ನಾವು ಸತತ 8 ವರ್ಷಗಳಿಂದ ಈ ಪಿಂಚಣಿ ಸಂಬಂಧ ಹೋರಾಟ ಮಾಡ್ತಾ ಇದ್ದೇವೆ. ಆ ಹೋರಾಟಕ್ಕೆ ಕೇಂದ್ರ ಸರ್ಕಾರ ಲೆಕ್ಕಿಸದೆ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳಿ ನಮಗೆ ಪ್ರತಿ ತಿಂಗಳ ಒಂದು ಮನವಿ ಸಲ್ಲಿಸಿದ್ರು ಅದಕ್ಕೆ ಯಾವುದಕ್ಕೂ ಉತ್ತರ ಇಲ್ಲದೇ ನಮಗೆ ಸತಾಯಿಸ್ತಿದ್ದಾರೆ. ಹಾಗಾಗಿ ನಾವು ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಬೇಗ ಯಶಸ್ವಿ ಆಗಬೇಕು, ಬೇಗ ಪಿಂಚಣಿ ಹೆಚ್ಚಾಗಬೇಕು ಅಂತೇಳಿ ನಾವು ಹೋರಾಟ ಮಾಡಿ ಇಂದು ಮನವಿಯನ್ನು DC ಅವರ ಮುಖಾಂತರ ಕೇಂದ್ರ ಸಚಿವ ಲೇಬರ್ ಮಿನಿಸ್ಟರ್ ಆದಂಥ ಮನ್ಸುಖ್ ಮಾಂಡವ್ಯ ಅವರಿಗೆ ತಲುಪಿಸಬೇಕು. ಅವರು ಅದನ್ನು ಕಾರ್ಯವನ್ನು ಬೇಗನೆ ಮಾಡಿ ನಮ್ಮೆಲ್ಲ ಪಿಂಚಣಿದಾರರಿಗೆ ಪಿಂಚಣಿಯನ್ನು ಹೈಕ್ ಮಾಡಿ ಅವರ ಒಂದು ಬಾಳಿಗೆ ಒಂದು ಸಂತೋಷದ ಸಿಹಿ ಸುದ್ದಿಯನ್ನು ಈ ಒಂದು ಉತ್ತಮವಾದಂಥ ನವರಾತ್ರಿ ದಿನ ಅಥವಾ ದೀಪಾವಳಿ ಒಳಗಾಗಿ ಒಳ್ಳೆಯ ಸುದ್ದಿಯನ್ನು ನೀಡಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ನಿಮ್ಮ ಹೆಸರು ಸರ್?
ಏನ್ ಸರ್?
ನಿಮ್ಮ ಹೆಸರು?
ಶರಣಗೌಡ ಗೌಡರ್.
ಸರ್, Bhimrajyanews ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
ಪಿಂಚಣಿ ಸಲುವಾಗಿ ದಿನಾಂಕ 11 ಮತ್ತು 12 ಬೆಂಗಳೂರಿನಲ್ಲಿ ಒಂದು ದೊಮ್ಮತ ಸಮಾವೇಶವನ್ನು ನಮ್ಮ ರಾಷ್ಟ್ರೀಯ ಬೃಹತ್ ಪ್ರತಿಭಟನೆಯನ್ನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾವುತ್ ಅವರು ಹಮ್ಮಿಕೊಂಡರೆ, ಅದರ ಅಂಗವಾಗಿ ನಮ್ಮ Vijayapura ದಿಂದ ಸುಮಾರು 100ರಿಂದ 150 ಜನ ಆ ಸಮಾವೇಶಕ್ಕೆ ನಾವೆಲ್ಲರೂ ಹೋಗ್ತೇವೆ. ಮತ್ತು ಕನಿಷ್ಠ ಪಿಂಚಣಿ ಈ CBT ಮೀಟಿಂಗ್ನಲ್ಲಿ ಆಗಬೇಕಂತ ನಮ್ಮ Vijayapura NAC ಸಮಿತಿ ವತಿಯಿಂದ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು. ಹೆಸರು BM Terdal, ಕಾರ್ಮಿಕ ಮುಖಂಡ.